ಸಾಲಿಡ್ not fat ಅದು ಬಹಳ ಕಡಿಮೆ ಬಂದುಬಿಡುತ್ತೆ ಮಲೆನಾಡು ಭಾಗದಲ್ಲಿ ನಮ್ಮ ಬಯಲುಸೀಮೆ ಭಾಗಕ್ಕೆ ಹೋಲಿಸಿದರೆ. ಗಿರಿದನನ ನಿರಂತರವಾಗಿ ಕಟ್ಟಿಬಿಟ್ರೆ ಅವು ಗರ್ಭಧಾರಣೆನೇ ಮಾಡಲ್ಲ. ಬಹುತೇಕ ಪಶುವೈದ್ಯಕೀಯ ಸೇವೆ ಏನಾಗಿದೆ ಸರ್ಕಾರದಿಂದನೇ ನಡೀತಾ ಇದೆ. ಇಲ್ಲಿ ನಾವು ಹೊನ್ನಾಳಿ, ಕುಲಂಬಿ, ಶಿವಮೊಗ್ಗದಲ್ಲೆಲ್ಲ ಮಾಡಿದರೆ ನಾವು ಒಂದು ಗಂಟೆವರೆಗೂ ಒಂದು ಐವತ್ತು ದನ ಪರೀಕ್ಷೆ ಮಾಡಿಬಿಡ್ತೀವಿ. ಅದೇ ಮಲೆನಾಡಿನಲ್ಲಿ ನಾವು ತೀರ್ಥಹಳ್ಳಿಗೆ ಹೋದರೆ ಬೆಳಗ್ಗಿಂದ ರಾತ್ರಿವರೆಗೆ ಹೋದರೆ ಸಹಿತ ನಾವು ಇಪ್ಪತ್ತು ಜಾನುವಾರುಗಳನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ, ಭಾಳ ಕಷ್ಟ ಇದೆ.
ಪರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ,
ಯಾವಾಗಲೂ ಮಲೆನಾಡಲ್ಲಿ ನಿರಂತರವಾಗಿ ಓಡಾಡ್ಕೊಂಡು ಗುಡ್ಡ ಘಟ್ಟ ಎಲ್ಲ ಹೊತ್ಕೊಂಡು ಎಲ್ಲ ಇರುವಂಥ ಜನನ ಜಾನುವಾರನ್ನು ನೀವು ಹತ್ತು ಬಾಯಿ ಹತ್ತು ಕಟ್ಟಿಬಿಟ್ರೆ ನಿಮಗೆ ಇದು ಗೋ ಸೇವೆ ಮಾಡಿದ ಪುಣ್ಯ ಬರುತ್ತೆ? ಖಂಡಿತ ಬರೋದಿಲ್ಲ.
ಅದು
ಗೋ ಸಾಕಣೆ ಮಾಡಬೇಕಂತಂದರೆ ಒಂದು ಅರ್ಧ ಎಕರೆ ಜಾಗ ಇರಬೇಕು ಮಲೆನಾಡು ಗಿಡ್ಡ ಸಾಕೋದಾದರೆ. ಈ ಎಚ್ ಎಫ್ ಮತ್ತು ಜೆರ್ಸಿಗಳಲ್ಲಿ ಕೀಟೋಸಿಸ್ ಅಂತ ಕಾಯಿಲೆ ಬರುತ್ತೆ, ಮಿಲ್ಕ್ ಫೀವರ್ ಅಂತ ಬರುತ್ತೆ. ನಾವು ನೋಡೇ ಇಲ್ಲ ಮಲೆನಾಡು ಗಿಡ್ಡದಲ್ಲಿ, ಯಾವಾಗಲೂ ನೋಡಿಲ್ಲ. ಅದು ಬೆಂಗಳೂರಲ್ಲೆಲ್ಲ ಬರ್ತಾ ಇದ್ದಾವೆ. ಅಂತಂದರೆ ಈಗ ನಾವು ಹೇಳ್ತಾ ಇದ್ದೀವಲ್ಲ, ಈಗ ನಮ್ಮ ಏನಿದೆ ಜೀವನ ಶೈಲಿಯ ಕಾಯಿಲೆಗಳು ಏನಿದ್ದಾವೆ ಅವಕ್ಕೂ ಬರ್ತಾ ಇದೆ.
ಹೌದು. ಮಲೆನಾಡು ಭಾಗದಲ್ಲಿ ನೀವು ಕಂಡಂತಹ ಒಂದು ಕೆಲವು ಆ, ಹಸುಗಳಿಗೆ ಕಂಡಂತಹ ಒಂದು ನಿಗೂಢ ಕಾಯಿಲೆಗಳಾಗಿರ್ಬೋದು, ಅದನ್ನ ನಿರ್ವಹಿಸಿದಂತಹ ರೀತಿಗಳಾಗಿರ್ಬೋದು, ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ಬೋದಾ?
ಖಂಡಿತ ಕೊಡೋಣ, ಆದಷ್ಟು ಸಂಕ್ಷಿಪ್ತವಾಗಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಈಗ ನಾನು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಕಲಘಟಗಿಯಲ್ಲಿ, ಧಾರವಾಡ ಜಿಲ್ಲೆ ಕಲಘಟಗಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ಆಗಿನ್ನೂ ನಾವು ಹೊಸದು ಪಶುವೈದ್ಯರಾಗಿ ಸೇರ್ಕೊಂಡಾಗ ಧಾರವಾಡ ಜಿಲ್ಲೆ ಕಲಘಟಗಿಯಲ್ಲಿ ಸಾಕಷ್ಟು ದನಗಳನ್ನು ನಮಗೆ ಆಸ್ಪತ್ರೆಗೆ ತರ್ತಾಯಿದ್ರು. ಅದಾದಮೇಲೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನನಗೆ ಸಾಗರಕ್ಕೆ ತಾಳಗುಪ್ಪಕ್ಕೆ ವರ್ಗಾವಣೆ ಆಗುತ್ತೆ.
ಹ್ಮ್ ಹ್ಮ್
ನಾವು ಕಲಘಟಗಿಯಲ್ಲಿದ್ದಾಗ ಎಲ್ಲನೂ ಸಹಿತ ನಾವು ಒಂದಷ್ಟು ವೈಜ್ಞಾನಿಕ ದೃಷ್ಟಿಕೋನದಿಂದ ಡಯಾಗ್ನೋಸಿಸ್ ಮಾಡಿ ಇದನ್ನೆಲ್ಲ, ಆಗ ಹುಮ್ಮಸ್ಸಿತ್ತು ನಮಗೆ, ಅದನ್ನೆಲ್ಲ ಟ್ರೀಟ್ಮೆಂಟೆಲ್ಲ ಮಾಡ್ತಿದ್ವಿ. ಮಲೆನಾಡಿಗೆ ಮಾಡಿದಾಗ ಇಲ್ಲಿಯ ಪರಿಸರವೇ ಟೋ ಸಂಪೂರ್ಣ ಬೇರೆ. ಇಲ್ಲಿ ಯಾರು ಸಹಿತ ಜಾನುವಾರುಗಳನ್ನು ಪಶು ಆಸ್ಪತ್ರೆಗೆ ತರೋದಿಲ್ಲ, ನಾವೇ ಪಶುಗಳಿದ್ದಲ್ಲಿ ಹೋಗಬೇಕು.
ಓಕೆ.
ಅದೇ ಕಲ ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲರೂ ತೆಗೆದುಕೊಂಡು ಬರ್ತಾರೆ.
ಹ್ಮ್
ಈ ಈ ರೀತಿ ಇದ್ದಾಗ ಸಂಪೂರ್ಣ ಕೇವಲ ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಅಂತರದಲ್ಲಿರುವಂತಹ ಈ ಇದರಲ್ಲಿ ಪಶುಪಾಲನೆ ಪದ್ಧತಿ ತುಂಬ ಒಂದು ವ್ಯತ್ಯಾಸವಾಗಿದೆ. ಮತ್ತು ಮಲೆನಾಡಿನಲ್ಲಿ ಏನಾಗುತ್ತೆ ಅಂತಂದರೆ ಎಲ್ಲ ಯಾವಾಗಲೂ ಕಟ್ಟಿ ಸಾಕಬೇಕಾಗತ್ತೆ ಈ ಜರ್ಸಿ ಎಚ್ ಎಫ್ಗಳನ್ನು. ಮತ್ತು ಮಿಶ್ರತಳಿ ಈಗ ಮಲೆನಾಡು ಭಾಗದಲ್ಲಿ ಏನಿದ್ದಾವೆ, ನಮ್ಮ ಮಲೆನಾಡು ಗಿಡ್ಡಗಳಿದ್ದಾವೆ, ಒಂದಷ್ಟು ನಾಟಿ ಎಮ್ಮೆಗಳಿದ್ದಾವೆ. ಇವುಗಳು ಏನು ಮಾಡ್ತವೆ ಅಂತಂದರೆ ಸಂಜೆ ಅವುಗಳನ್ನು ಮನೆಯಲ್ಲಿ ಬಂದು ಬರ್ತವೆ, ಕಟ್ತಾರೆ. ಅವಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ತಾರೆ. ಅವು ಒಂದಷ್ಟು ಹಾಲು ಕೊಟ್ಟದ್ದನ್ನು ಹಾಲು ಹಿಂಡಿಬಿಟ್ಟು ಒಂದಷ್ಟು ಗೊಬ್ಬರ ಗುಂಡಿಯಲ್ಲಿ ಒಂದಷ್ಟು ಗೊಬ್ಬರ ಆಗುತ್ತೆ. ಅದಾದಮೇಲೆ ಅದು ಕಾಡಿನಲ್ಲಿ ಒಂದಷ್ಟು ಅದು ಸಹಿತ ಫಲ, ಕಾಡಿನ ಒಂದು ಫಲವತ್ತತೆಯನ್ನು ಹೆಚ್ಚಿಸುತ್ತೆ. ಆದರೆ ಎಲ್ಲೋ ಒಂದು ಕಡೆ ಏನಾಗುತ್ತೆ, ವಾಣಿಜ್ಯೀಕರಣ ಆಗ್ತಾ ಇರಲ್ಲ. ಅಂದರೆ ಇದರಿಂದ ನಮ್ಮ ಅಂದರೆ ಈಗ ಉತ್ಪನ್ನ ಏನಾದ್ರು ಒಂದು ನಾವು ಹಾಲನ್ನು ಮಾರಾಟ ಮಾಡಬೇಕು ಅಥವಾ ಒಂದು ಡೈರಿಯನ್ನು ಓಪನ್ ಮಾಡಬೇಕು ಅಥವಾ ಅದರಿಂದ ಹಣದ ಒಂದು ಸಂಚಯ ಆಗಬೇಕು ಅಂದರೆ ಆಗ್ತಾ ಇರೋದು.
ಓಕೆ.
ಹಾಗೆ ಆದರೆ ಇತ್ತೀಚೆಗೆ ಏನಾಯಿತು ಅಂತಂದರೆ ಅನೇಕ ಮಲೆನಾಡು ಭಾಗದಲ್ಲೂ ಸಹಿತ ಈ ಜರ್ಸಿ ಇರ್ಬೋದು, ಎಚ್ ಎಫ್ ಇರ್ಬೋದು, ಇವುಗಳನ್ನು ಸಾಕಿದರು, ಎಮ್ಮೆಗಳ ಜೊತೆಗೇ ಇರ್ಬೋದು. ಈ ಇದಕ್ಕೆ ಒಂದು ಒಂದು ಸಮಸ್ಯೆ ಏನು ಅಂತಂದರೆ ಪ್ರತಿಯೊಂದು ಮನೆಗೆ ಹೋಗ್ಬೇಕು. ಪಶುವೈದ್ಯರಿಗೆ ದೊಡ್ಡ ಸಮಸ್ಯೆ ಪ್ರಯಾಣ ಮಾಡಬೇಕಲ್ಲ. ಈ ಹಳ್ಳಿ ಭಾಗದಲ್ಲಿ ರಸ್ತೆಗಳು ಬೇರೆ ಸರಿ ಇರಲ್ಲ, ಮತ್ತು ಪ್ರಯಾಣವನ್ನು ಮಾಡಬೇಕು, ಮತ್ತು ಅಲ್ಲಿ ಹೋದಾಗ ಅಲ್ಲಿ ಅದನ್ನು ಹಿಡಿದುಕೊಳ್ಳೋದಿರ್ಬೋದು ಅಥವಾ ಅದಕ್ಕೊಂದು ಅದನ್ನು ರಿಸ್ಟ್ರೈನ್ ಮಾಡಲಿಕ್ಕೆ ಯಾರು ಜನನೇ ಸಿಗಲ್ಲ ನಮಗೆ.
ಜನ ಸಿಗೋದಿಲ್ಲ.
ಆಗ ಏನಾಗುತ್ತೆ ಅಂತಂದರೆ ಒಂದೇ ಅಥವಾ ಎರಡು ಸಲ ನಮಗೆ ಬೇಸರ ಆಗುತ್ತೆ. ಕೆಲವು ಸಲ ಪ್ರಾಣಿಗಳು ಹೇಗಂತಂದರೆ ಅವು ತನ್ನಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಬೇಕಲ್ಲ, ಬಲವಾದ ಒಂದು ಹೊಡೆತ ಕೊಡ್ತವೆ.
ಹೌದು
ಆಗೆಲ್ಲ ನಾವೆಲ್ಲ ಏನಾಗುತ್ತೆ ಅಂತಂದರೆ ನಮ್ಮ ಆಸ್ಪತ್ರೆ ಆವರಣದಲ್ಲಾದರೆ ನಮ್ಮ ಟ್ರೆವಿಸ್ ಅಂತ ಇರುತ್ತೆ, ಅಲ್ಲಿ ಹಾಕಿಬಿಟ್ಟು ಅವನ್ನ ಬಂಧನ ಮಾಡ್ಬೋದು, ಅಥವಾ ಅದು ಒದಿದಂಗೆ ಈ ಅದೇನೋ ಗಾಯ ಆಯ್ತಪ್ಪ ಡ್ರೆಸ್ಸಿಂಗ್ ಮಾಡೋದು ಇತ್ಯಾದಿಗಳನ್ನು ಎಲ್ಲದೂ ತೆಗೆದುಕೊಂಡು ಹೋಗೋದು ಬಹಳ ಕಷ್ಟದ ಸಮಸ್ಯೆ.
ಹೌದು, ಕಷ್ಟ ಸ ಒಂದು ಇದು.
ಮತ್ತು ಏನಾಗುತ್ತೆ, ಜಾಸ್ತಿ ಜಾನುವಾರುಗಳಾದ ಕೂಡಲೇ ವಿಸಿಟ್ಸ್ ಜಾಸ್ತಿ ಆಗಿಬಿಡುತ್ತವೆ. ಆಗ ಪಶುವೈದ್ಯನಿಗೆ ಏನಿದೆ ಅಂತಂದರೆ ಈಗ ಬಹುತೇಕ ಪಶುವೈದ್ಯಕೀಯ ಸೇವೆ ಏನಾಗಿದೆ ಸರ್ಕಾರದಿಂದಲೇ ನಡೀತಾ ಇದೆ.
ಹೌದು
ಯಾಕಂದರೆ ಈ ಮನುಷ್ಯನ ಹಾಗೆ ಶೇಕಡ ತೊಂಬತ್ತೆಂಟು ಭಾಗ ಮನುಷ್ಯರಲ್ಲಿ ಖಾಸಗಿಯವರು ಮಾಡ್ತಾರೆ, ಎರಡು ಪರ್ಸೆಂಟ್ ಮಾತ್ರ ಸರ್ಕಾರಕ್ಕೆ ಅವರು ಮಾಡುತ್ತೆ. ಆದರೆ ಪಶುವೈದ್ಯಕೀಯದಲ್ಲಿ ಆಗಿದೆ ಬಹುತೇಕ ಏನು ತೊಂಬತ್ತ ಎಂಟು ಭಾಗ ಇದು ಸರ್ಕಾರದಿಂದ ನಡೀಬೇಕು. ಮತ್ತು ಈಗ ಸುಮಾರು ಇಷ್ಟೊಂದು ದೊಡ್ಡ ಏರಿಯಾದಿರುತ್ತೆ, ಅಲ್ಲಲ್ಲಿ ಎಲ್ಲೋ ಒಂದು ಮನೆಗಳಿರ್ತವೆ, ಅಲ್ಲಿ ಹೋಗೋದಿರ್ಬೋದು. ಅವ್ರು ಪಾಪ ಸಾಕಿರ್ತಾರೆ, ಅವರು ಏನೋ ಒಂದು ಒಳ್ಳೆಯ ಪಶುವೈದ್ಯರು ಬಂದಂದರೆ ಸಾಕು ಸಾಕನ ಅಂತ ಇರ್ತಾರೆ.
ಹೌದು.
ಮತ್ತು ಅವರಿಗೂ ಈಗ ಒಂದು ಜರ್ಸಿ ಹಾಲು ಜರ್ಸಿ ಬಂದುಬಿಡ್ತಂದ್ರೆ ಏನಾಗುತ್ತೆ, ಸಾಕಷ್ಟು ಹೈನು ಅದೆಲ್ಲ ಉತ್ಕಡೆ ಯಾರೊಬ್ಬರು ನೋಡ್ತಾರೆ ಹಾಗೆಯೇ. ಅಥವಾ ಅವರಿಗೊಂದು ಕೃತಕ ಗರ್ಭಧಾರಣೆ ಬಹಳ ಸುಲಭ ಇದೆ. ಈಗ ಈಗ ನಾನು ಹೇಳ್ತಾ ಇದ್ದೆ ನಿಮಗೆ, ಅತ್ಯಂತ ಗ್ರಾಮೀಣ ಭಾಗದಲ್ಲಿ ನಾವು ತಲುಪಿಸಿದಂತಹ ಏಕೈಕ ಬಯೋಟೆಕ್ನಾಲಜಿ, ನಾವಿವತ್ತು ಬಿ ಟಿ ಐ ಟಿ ಅಂತ ಹೇಳ್ತಿರ್ತಲ್ಲ, ಬಯೋಟೆಕ್ನಾಲಜಿ ಒಳಗೆ ಗ್ರಾಮೀಣ ಭಾಗದಲ್ಲಿ ತಲುಪಿಸಿರೋದು ಕೃತಕ ಗರ್ಭಧಾರಣೆ ಮೂಲಕ.
ಹ್ಞೂ ಹ್ಞೂ
ಈಗ ನೋಡಿ ಎಷ್ಟು ಆಶ್ಚರ್ಯ ಇದೆ ಅಂತಂದರೆ, ಈ ಸೆಮೆನ್ ಅಥವಾ ವೀರ್ಯದ ಒಂದು ಏನಿರುತ್ತೆ ಅದನ್ನು ಒಂದು ನಳಿಕೆಯೊಳಗೆ ಹಾಕಿರ್ತಾರೆ.
ಹೌದು.
ಅದರಲ್ಲಿ ಇಪ್ಪತ್ತು ಮಿಲಿಯನ್ ಸ್ಪರ್ಮ್ಸ್ ಇರ್ತವೆ. ಅದನ್ನು ಮೈನಸ್ ನೂರ ತೊಂಬತ್ತಾರು ಡಿಗ್ರಿ ಸೆಲ್ಸಿಯಸ್ ಅದರ ಲಿಕ್ವಿಡ್ ನೈಟ್ರೋಜನಲ್ಲಿ ಸ್ಟೋರ್ ಮಾಡಿಬಿಟ್ಟು ಅದರ ಚಿಕ್ಕ ಚಿಕ್ಕ ಕಂಟೈನರ್ಗಳನ್ನು ನಾವೇನು ಮಾಡ್ತೀವಿ, ರೈತರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗಿಬಿಟ್ಟು ಕೃತಕ ಗರ್ಭಧಾರಣೆ ಮಾಡ್ತೀವಿ.
ಲಿಕ್ವಿಡ್ ನೈಟ್ರೋಜನ್ ಇಷ್ಟ ಇಡಬೇಕು.
ಇದರಿಂದ ಏನಾಗಿದೆ ಅಂತಂದರೆ ಈ ಇವತ್ತು ಮಿಶ್ರತಳಿಗಳ ಸಂಖ್ಯೆ ಏನಿದೆ ಇಷ್ಟು ಅಗಾಧ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ. ಮಲೆನಾಡು ಭಾಗದ ರೈತರ ಸಮಸ್ಯೆ ಒಂದು ಏನಂತಂದರೆ, ನಾವು ಈಗಾಗಲೇ ಹೇಳಿದೆ, ಹುಲ್ಲುಗಳನ್ನು ಬೆಳ್ಕೊಳ್ಬೇಕು ಅಂತಂದರೆ ಹುಲ್ಲನ್ನು ಖಂಡಿತ ಬೆಳೆಯಲ್ಲ, ಅಥವಾ ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಅಥವಾ ಜಾಗ ಕಡಿಮೆ ಇರುತ್ತೆ.
ಹೌದು,
ಅವರೆಲ್ಲ ಒಂದಷ್ಟು ಭತ್ತದ ಗದ್ದೆಗಳನ್ನು ಮಾಡ್ತಾರೆ ಮತ್ತು ತೋಟಗಳನ್ನು ಮಾಡ್ತಾರೆ. ಈ ತೋಟದ ಮಧ್ಯೆ ಒಳ್ಳೆ ಹುಲ್ಲು ಚೆನ್ನಾಗಿ ಬೆಳೆಯೋದಿಲ್ಲ ಹೇಳೋದು ಒಂದು. ಮತ್ತು ಈ ಅಡಿಕೆಯ ಒಂದು ಅಗಾಧವಾದ ಬೆಲೆಯ ಮುಂದೆ ಈ ಹುಲ್ಲನ್ನು ಬೆಳೆದಾಗ ನನಗೆ ಎಲ್ಲಿ ಅದರಿಂದ ಬರುತ್ತೆ?
ಅದರಿಂದ ಏನೂ ಸಿಗೋದಿಲ್ಲ.
ಹೌದು. ಆದರೆ ಆಕಳನ್ನು ಸಾಕಿದಾಗ ಏನಾಗುತ್ತೆ, ಅವುಗಳಿಗೆ ಒಂದು ನಾವು ಇದನ್ನು ಹಸಿರು ಹುಲ್ಲು ಕೊಡದೇ ಇದ್ದರೆ ಏನಾಗುತ್ತೆ, ಈ ಪಶು ಆಹಾರದ ಮೇಲೆ ಅವಲಂಬನೆ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಅವರಿಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಅಥವಾ ಪ್ರತಿ ಲೀಟರ್ ಹಾಲಿನ ಉತ್ಪನ್ನಕ್ಕೆ ಜಾಸ್ತಿ ಜಾಸ್ತಿ ಖರ್ಚಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ಇದರಿಂದ ಸಮಸ್ಯೆ ಏನು ಅಂತಂದರೆ, ಈ ಹಾಲಿನ ಉತ್ಪಾದನೆಯನ್ನು ಮಾಡಬೇಕಾದ್ರೆ, ಹಾಲು ಉತ್ಪಾದಕರ ಸಹಕಾರಗಳ ಸಂಘಗಳನ್ನು ಮಾಡಬೇಕಾದ್ರೆ ಜಾಸ್ತಿ ಹಾಲಿದ್ದರೆ ಅವ್ರಿಗೆ ವರ್ಕೌಟ್ ಆಗುತ್ತಲ್ಲ.
ಹೌದು.
ಆ ಕಾರಣದಿಂದ ಅವರು ಈ ಮಲೆನಾಡು ಭಾಗಕ್ಕೆ ಹೋಗ್ಬೇಕಾದ್ರೆ ತುಂಬ ದೂರ ಪ್ರಯಾಣವನ್ನು ಇದು ಮಾಡಬೇಕು. ಕೇವಲ ಒಂದು ನೂರರಿಂದ ನೂರ ಇಪ್ಪತ್ತು ಲೀಟ್ರ್ ಆದರೆ ಅವರಿಗೆ ಇದಾಗಲ್ಲ, ಅದು ಉತ್ಪಾದನೆಗೆ ತಕ್ಕ ಹಾಗೆ ಲಾಭ ಆಗಲ್ಲ. ಆ ಕಾರಣದಿಂದ ಈ ಮಲೆನಾಡು ಭಾಗದಲ್ಲಿ ಏನಿದೆ, ಅವರು ಇನ್ನೂ ಸ್ವಲ್ಪ ಈ ಹಸಿರು ಹುಲ್ಲಿನ ಬಗ್ಗೆ ತುಂಬ ಲಕ್ಷ್ಯವನ್ನು ಕೊಡಬೇಕು. ಬಹಳ ಹಿಂದಿದ್ದೇವೆ ನಾವು ಹಸಿರು ಹುಲ್ಲನ್ನು ಬೆಳೆಯೋದು. ಅಲ್ಲೇ ತೋಟದಲ್ಲೇ ಬೆಳ್ಕೊಳ್ಳುವಂತಹ ಹಸಿರು ಹುಲ್ಲುಗಳು ಇರ್ಬೋದು, ಅಥವಾ ಸ್ವತಃ ಪಶು ಆಹಾರಗಳನ್ನು ತಯಾರು ಮಾಡ್ತಾ ಇರೋದು. ಸಿಕ್ಕಾಪಟ್ಟೆ ಕಾನ್ಸಂಟ್ರೇಟ್ಸ್ ಜಾಸ್ತಿ ಆಗ್ತಾರೆ ಮಲೆನಾಡಲ್ಲಿ. ಅಂದರೆ ಕಾನ್ಸಂಟ್ರೇಟ್ಸ್ ಅಂದರೆ ಸಮತೋಲ ಪಶು ಆಹಾರ, ಅದು ಅದನ್ನು ಜಾಸ್ತಿ ಹಾಕಿದರೆ ಅದು ಅದು ಕಾಸ್ಟ್ ವರ್ಕೌಟ್ ಆಗೋದಿಲ್ಲ.
ಸಮತೋಲ ಇದು. ಹ್ಮ್
ಅದ್ರ ಬದಲಿ ಹಸಿರು ಹುಲ್ಲುಗಳನ್ನು ಬೆಳ್ಕೊಳ್ಳೋದಿರ್ಬೋದು, ಉತ್ತಮ ಗುಣಮಟ್ಟದ ಹುಲ್ಲು. ಅಂದರೆ ನಮ್ಮ ಮಲೆನಾಡು ಭಾಗದಲ್ಲಿ ಬರೀ ಭತ್ತ ಮಾತ್ರ ಇರುತ್ತಲ್ಲ, ಅದ್ರ ಜೊತೆಗೆ ಒಂದಷ್ಟು ಜೋಳದ ಹುಲ್ಲುಗಳನ್ನು ಬೆಳ್ಕೊಳ್ಳೋದು.
ಹೌದು.
ಇವನ್ನೆಲ್ಲ ನಾವು ಸ್ವಲ್ಪ ಪಶುಪಾಲನಾ ಪದ್ಧತಿಗಳನ್ನು ಬದಲಾವಣೆ ಮಾಡ್ಕೊಳ್ಳದೆ ಹೋದರೆ ಏನಾಗುತ್ತೆ, ನಾವು ಬಾ ಕೆಲವೊಮ್ಮೆ ಲೋ ಎಸ್ ಎನ್ ಎಫ್ ಅಂತ ಹೇಳ್ತೀವಿ, ಅದರ ಸಾಲಿಡ್ not fat, ಅದು ಬಹಳ ಕಡಿಮೆ ಬಂದುಬಿಡುತ್ತೆ ಮಲೆನಾಡು ಭಾಗದಲ್ಲಿ ನಮ್ಮ ಬಯಲುಸೀಮೆ ಭಾಗಕ್ಕೆ ಹೋಲಿಸಿದರೆ. ಅದು ಒಂದು ಇದು. ಮತ್ತು ಈ ಮಲೆನಾಡು ಭಾಗದಲ್ಲಿ ಇನ್ನೊಂದು ಅಂದರೆ ದೊಡ್ಡ ಸಮಸ್ಯೆ ಅಂದರೆ ಉಣ್ಣೆಗಳದು. ಉಣ್ಣೆ ಅಂತ ನಿಮಗೆ ಉಣ್ಣೆ ಅಥವಾ ಟಿಕ್ಸ್ ಅಂತ ಹೇಳ್ತೀವಿ.
ಉಣ್ಣೆಗಳು, ಟಿಕ್ಸ್, ಹ್ಮ್
ಅವುಗಳು ಈ ಕಾಡಿನಲ್ಲಿ ಇರುವುದರಿಂದ ಕೆಲವೊಮ್ಮೆ ಏನಾಗುತ್ತೆ, ಮಲೆನಾಡು ಗಿಡ್ಡಗಳು ಅವನ್ನ ಮೇಲಕ್ಕೆ ಬಿಡ್ತಾರೆ, ಅವೆಲ್ಲ ಹಚ್ಕೆ ಬಿಡ್ತವೆ, ಅದೊಂದು. ಮತ್ತು ಈ ನೊಣಗಳು, ಈ ಕುರುಡು ನೊಣ ಏನಿರುತ್ತೆ, ಹೌದು, ಅವುಗಳು ಏನಿರ್ತವೆ ಅವು ಜಾಸ್ತಿ ಕಚ್ಚುತ್ತವೆ.
ಕುರುಡು ನೊಣಗಳು.
ಈಗ ಚರ್ಮಗಂಟು ಕಾಯಿಲೆ ಬಂದಿದ್ದು ತುಂಬ ನಮ್ಮ ಮಲೆನಾಡು ಭಾಗದಲ್ಲಿ ಜಾಸ್ತಿ ಸಮಸ್ಯೆಯನ್ನು ಉಂಟು ಮಾಡ್ತದೆ.
ಹೌದು.
ಅದೇ ರೀತಿ ಅನೇಕ ವಿಷಕಾರಿ ಗಿಡಗಳಿದ್ದಾವೆ. ಅದರಲ್ಲಿ ನಾನು ಹೇಳ್ತಾ ಇರೋದಂದರೆ ಬಸರಿ ಮರ, ಬಸರಿ ಮರದ ಕರಿಬಸರಿ ಅಂತ ಇದೆ, ಹಾಗೆಯೇ ವಾಯುವಿಳಂಗ ಅಂತ ಇದೆ, ಅಲ್ಲದೆ ಕಾಸರಕ ಇತ್ಯಾದಿ ಅನೇಕ ರೀತಿಯ ವಿಷಗಿಡಗಳು ನಮ್ಮಲ್ಲಿ ನಮ್ಮ ಅರಣ್ಯದಲ್ಲಿ ಇದ್ದಾವೆ.
ಬಸರಿ ಮರ, ಹಾ ಹೌದು.
ಮತ್ತು ಬಹುತೇಕ ಔಷಧೀಯ ಗುಣ ಔಷಧೀಯ ಗುಣವನ್ನು ಹೊಂದಿದಂತಹ ಗಿಡಗಳು ವಿಷ ಒಂದು ಗುಣವನ್ನು ಜಾಸ್ತಿ ಪ್ರಮಾಣದಿದ್ದರೆ ಅದು ವಿಷ ಆಗುತ್ತೆ.
ಹ್ಮ್
ಈ ಎಲ್ಲ ಕಾರಣದಿಂದ ಏನಾಗುತ್ತೆ, ಮತ್ತು ಮತ್ತೊಂದು ಬಹಳ ಮುಖ್ಯವಾಗಿ ಮಲೆನಾಡಿನಲ್ಲಿ ಈಗ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಥವಾ ಅವರು ಗಂಡ ಹೆಂಡತಿ ಇರ್ತಾರೆ, ಅವರ ಮಗ ಎಲ್ಲೋ ಬೆಂಗಳೂರಲ್ಲಿ ಇರ್ತಾರೆ. ಇದು ಇವರಿಗೆಲ್ಲ ಒಂದು ವಯಸ್ಸು ದಾಟಿದ ಮೇಲೆ ಈ ಪಶುಪಾಲನೆ ತುಂಬ ಶ್ರಮದಾಯಕ ಒಂದು ಇದಿರುತ್ತೆ.
ಹ್ಮ್
ಅವರಿಗೆ ಕೈಕಾಲು ನೋವು ಎಲ್ಲ ಬಂದಾಗ ಅವರು ಪಶುಪಾಲನೆ ಬಗ್ಗೆ ಲಕ್ಷ್ಯ ಕೊಡಲಿಕ್ಕಾಗಲ್ಲ. ಆ ಕಾರಣದಿಂದ ಇತ್ತೀಚೆಗೆ ನಾವು ಮಲೆನಾಡು ಭಾಗದಲ್ಲಿ ನೋಡಿದಾಗ ಈ ಹೈನುಗಾರಿಕೆಗೆ ಬಹಳ ಅಂದರೆ ಕಡಿಮೆ ಆಗ್ತಾಯಿದೆ ಜನ.
ಹೌದು.
ಈಗ ನಾವು ಸಾಗರ ಅಥವಾ ತೀರ್ಥಹಳ್ಳಿ, ಸೊರಬ ಈ ಭಾಗದಲ್ಲಿ ಮೊದಲಿದ್ದಂತಹ ಪಶುಪಾಲನೆಗೂ ಈಗ ಬಹಳ ಕಡಿಮೆ ಇದೆ. ಆದರೆ ಇತ್ತೀಚಿನ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಪಶು ಗಣಿತಿಯನ್ನು ಮಾಡಿದರು ಎಲ್ಲ ಮಾಡಿದಾಗ ದೇಶಿ ದನಗಳು ಬಹಳ ಕಡಿಮೆ ಆಗಿದ್ದಾವಂತೆ. ಅದ್ರ ಬದಲಿ ಒಂದಷ್ಟು ಮಿಶ್ರ ತಳಿಗಳು ಜಾಸ್ತಿ ಆಗಿದೆ.
ಮಿಶ್ರ ತಳಿಗಳು ಜಾಸ್ತಿ ಆಗಿದೆ.
ಯಾಕಂದರೆ ಇವುಗಳನ್ನು ಸಾಕು ಸುಲಭ ಅಂತ ಇರ್ಬೋದು, ಅಥವಾ ಸ್ವಲ್ಪ ಮಧ್ಯಮ ವಯಸ್ಸು ಬಹುತೇಕ ಜಾಸ್ತಿ ಇರೋರು ಅವರಿಗೆ ಏನಾಗುತ್ತೆ, ಸಾಕು ಸುಲಭ, ಒಂದಷ್ಟು ಹುಲ್ಲು ಗಿಲ್ಲೆಲ್ಲ ಹಾಕೋದು, ಅದನ್ನು ಹಿಂಡುವುದು ಸುಲಭ ಇರ್ಬೋದು. ಆದರೆ ಈ ರೀತಿಯ ಈಗ ಒಬ್ಬ ಪಶುವೈದ್ಯರು ಎಷ್ಟು ಇದಕ್ಕಿದ್ದಾರೆ ಅಂತಂದರೆ ಅನೇಕ ನಮ್ಮ ಹೊಸನಗರ, ಸಾಗರ, ಯಲ್ಲಾಪುರ, ಸಿರ್ಸಿ ಇದರಲ್ಲಿ ಬಹಳ ಪಶುವೈದ್ಯರ ಕೊರತೆ ಇದೆ. ಯಾಕಂದರೆ ಈ ರೀತಿ ಮನೆ ಮನೆಗೆ ಹೋಗೋದು ಹೌದೌದು.
ಮನೆ ಮನೆಗೆ ಹೋಗಿ ಇದು ಮಾಡೋದು ತುಂಬ ಕಷ್ಟ ಅಂತೇಳಿ
ಈಗ ನಾವು ಒಂದು ಕ್ಯಾಂಪ್ ಮಾಡ್ತೀವಿ, ಈ ಬರಡು ಜಾನುವಾರುಗಳ ಚಿಕಿತ್ಸೆ ಶಿಬಿರ. ಇಲ್ಲಿ ನಾವು ಹೊನ್ನಾಳಿ, ಕುಲಂಬಿ, ಶಿವಮೊಗ್ಗದಲ್ಲೆಲ್ಲ ಮಾಡಿದರೆ ನಾವು ಒಂದು ಗಂಟೆವರೆಗೂ ಒಂದು ಐವತ್ತು ದನ ಪರೀಕ್ಷೆ ಮಾಡಿಬಿಡ್ತೀವಿ. ಅದೇ ಮಲೆನಾಡಿನಲ್ಲಿ ನಾವು ತೀರ್ಥಹಳ್ಳಿಗೆ ಹೋದರೆ ಬೆಳಗ್ಗಿಂದ ರಾತ್ರಿವರೆಗೆ ಹೋದರೆ ಸಹಿತ ನಾವು ಇಪ್ಪತ್ತು ಜಾನುವಾರುಗಳನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ, ಭಾಳ ಕಷ್ಟ ಇದೆ.
ಪರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ.
ಆ ರೀತಿಯಿಂದ ಇದು ಒಂದಕ್ಕೊಂದು ಭೌಗೋಳಿಕವಾಗಿ ಚಾಲೆಂಜು ಇದೆ. ಹಾಗೆಯೇ ಅಲ್ಲಿ ಪೌಷ್ಟಿಕಾಂಶಗಳ ಕೊರತೆಯೂ ಜಾಸ್ತಿ ಇದೆ. ಮಲೆನಾಡಿನಲ್ಲಿ ಆ ಹುಲ್ಲಿನಲ್ಲಿ ಅಷ್ಟೆಲ್ಲ ಇರಲ್ಲ, ಅದೇ ಜೋಳದ ಹುಲ್ಲೆಲ್ಲ ಇದ್ದರೆ ಅದಕ್ಕೆ ಜೀರ್ಣವಾಗುವ ಒಂದು ಸಮಸ್ಯೆ ಜಾಸ್ತಿ ಇದೆ. ಈ ಮತ್ತು ಈ ಥರ ರೋಗಗಳು ಇವೆಲ್ಲ ಬಹಳ ಯಾವಾಗಲೂ ಸಹಿತ ಏನಾಗುತ್ತೆ ಅಂದರೆ ಮಳೆಗಾಲದಲ್ಲಿ ಈ ಗೋಡೆಗಳನ್ನು ಏನು ಮಾಡಿಬಿಡ್ತಾರೆ, ನಮ್ಮ ಮಲೆನಾಡು ಭಾಗದಲ್ಲಿ ನೋಡ್ಬೋದು, ಅದಕ್ಕೆ ಸೊಪ್ಪು ಕೊಟ್ಟಿಗೆ ಅಂತ ಮಾಡ್ತಾರೆ, ಸೊಪ್ಪು ಹಾಕಿಬಿಟ್ಟಿರ್ತಾರೆ ಕಾಲು ಬುಡಕ್ಕೆ.
ಹ್ಞೂ ಸೊ ಕೆಳಗಡೆ ಸೊಪ್ಪು ಹಾಕ್ತಾರೆ.
ಮತ್ತು ಅದಕ್ಕೆ ಸರಿಯಾಗಿ ಇದಿರಲ್ಲ, ಈ ಗಾಳಿ ಓಡಾಡಲಿಕ್ಕೆ ಇರೋದಿಲ್ಲ. ಆ ಆ ಕಾರಣದಿಂದ ಏನಾಗುತ್ತೆ, ಕೆಚ್ಚಲು ಬಾವು ಜಾಸ್ತಿ ಬರುತ್ತೆ ಮಳೆಗ ಮಲೆನಾಡಿನಲ್ಲಿ.
ಓಕೆ,
ಈ ಕಡಿಮೆ ಗುಣಮಟ್ಟದ ಹಾಲು ಉತ್ಪಾದನೆ ಆಗುತ್ತೆ ಇದು. ಮತ್ತು ಅಮೋನಿಯಾ, ನಿರಂತರವಾಗಿ ಅವು ಅಮೋನಿಯನ್ನು ಸೇವಿಸೋದ್ರಿಂದ ಅಮೋನಿಯಾ ವಿಷಬಾಧೆಯನ್ನು ನಾವು ಅನೇಕ ಸಲ ನೋಡಿದ್ವಿ. ಹೀಗೆ ಕಣ್ಣು ಕುರುಡಾಗಿ ಕರ ಹುಟ್ಟೋದು ಇರ್ಬೋದು, ಅಥವಾ ಅದಕ್ಕೆ ಫಿಟ್ಸ್ ಬರೋದಿರ್ಬೋದು, ಈ ರೀತಿ ಅನೇಕ ಸಮಸ್ಯೆಗಳನ್ನು ನಾವು ಮಲೆನಾಡಲ್ಲಿ. ಮತ್ತು ಅವನ್ನು ಒಂದು ಸಲ ಕಟ್ಟಿದ ಮೇಲೆ ಅದು ಸತ್ತ ಮೇಲೆ ಅದರಿಂದ ಹೊರಗಡೆ ತೆಗಿತಾರೆ ಬಿಟ್ಟರೆ ನಿರಂತರವಾಗಿ ಅದನ್ನು ಕಟ್ಟೋದು. ಈ ಪ್ರತಿಯೊಂದು ಪ್ರಾಣಿಗೂ ನೈಸರ್ಗಿಕವಾಗಿ ನಡೀಲಿಕ್ಕೆ ಸೇರಬೇಕು.
ಹೌದು.
ಯಾವುದೇ ಈಗ ಜಾನುವಾರುಗಳು ಇರ್ಬೋದು, ಅವು ನಡೆದಾಡ್ಕೊಂಡ್ಬಿಟ್ಟು ಮೇಯುವಂಥ ಪರ ಪ್ರಾಣಿಗಳು. ಆದರೆ ನಾವು ಏನು ಮಾಡಿಬಿಟ್ಟಿದ್ವಿ, ಕಟ್ಟಿ ಸಾಕೋದು ಅನಿವಾರ್ಯ ಆಗಿದೆ, ಜಾಗದ ಕೊರತೆ ಇರ್ಬೋದು ಅದೆಲ್ಲ. ಆ ಕಾರಣದಿಂದ ಕಟ್ಟಿ ಸಾಕಿದಾಗ ಅದಕ್ಕೆ ಏನೋ ಒಂದು ಕೊರತೆ ಆಗದಾಗ ನೋಡಿಕೊಳ್ಬೇಕು, ಅದು ನಮ್ಮದು.
ಅಂದರೆ ಒಂದು ಒಂದು ಮಟ್ಟದಲ್ಲಿ ಈ ಪೆಡಾಕ್ ಅನ್ನೋದು ಇರಬೇಕು.
ಹಾಂ ಹೌದು ಹೌದು. ಆದರೆ ಇದಕ್ಕೆ ಜರ್ಸಿ ಎಚ್ ಎಫ್ ದನಗಳು ಹೊಂದ್ಕೊಂಡ್ಬಿಟ್ಟಿದ್ದಾವೆ, ಜೆನೆಟಿಕಲಿ ನಾವು ಮಾಡಿಫೈ ಮಾಡಿರ್ತೀವಲ್ಲ.
ಹ್ಞೂ ಹ್ಞೂ
ಆದರೆ ನಮ್ಮ ಏನಿರ್ತವೆ ಈಗ ಗಿರ್ ದನನ ನಿರಂತರವಾಗಿ ಕಟ್ಟಿಬಿಟ್ರೆ ಅವು ಗರ್ಭಧಾರಣೆನೇ ಮಾಡಲ್ಲ, ತುಂಬ ಕುಬ್ಬಿ ಬಿಡ್ತವೆ. ಯಾಕಂದರೆ ಈ ಅದೊಂದು ಮಲೆನಾಡು ಗಿಡ್ಡ ನಾನು ನೋಡಿದ್ದೀವಿ, ಅನೇಕ ಜನ ಈ ಮಲೆನಾಡು ಗಿಡ್ಡದ ಮೇಲೆ ಅದೊಂದು ದೇಶಿ ದನ ಅಂತ ಹೇಳ್ಬಿಟ್ಟು ಬಹಳ ಖುಷಿಯಿಂದ ನಾವು ಕೊಡಿಸ್ತಿದ್ವಿ, ಬೆಂಗಳೂರು ಭಾಗಕ್ಕೆಲ್ಲ ಕೊಡಿಸ್ತಿದ್ವಿ. ಅನೇಕ ಜನ ನಮ್ಮನ್ನು ಸಂಪರ್ಕ ಮಾಡ್ತಾರೆ, ಒಂದು ಒಳ್ಳೆ ಮಲೆನಾಡು ಗಿಡ್ಡ ಕೊಡಿಸಿ ಸರ್ ಅಂತೇಳಿ. ಕೊಡಿಸಿ ಆದಮೇಲೆ ನಮಗೆ ಯಾವಾಗೊಂದು ಸಲ ಫೋನ್ ಮಾಡ್ತಾರೆ, ಸರ್ ಅದು ಎರಡು ವರ್ಷ ಆಯಿತು, ಏನು ಮಾಡಿದರೂ ಗರ್ಭಧಾರಣೆನೇ ಆಗಿಲ್ಲ, ಒಂದು ಇಪ್ಪತ್ತು ಸಲ ಮಾಡಿಸಿದೆ ಕೃತಕ ಗರ್ಭಧಾರಣೆ ಮಾಡಿಲ್ಲ, ಸ್ವಲ್ಪ ಬಂದು ನೋಡಿ ಅಂತ ಹೇಳಿದಾಗ ನಾವೆಲ್ಲ ಹೋಗಿದ್ದೀವಿ.
ಗರ್ಭಧಾರಣೆ ಆಗ್ತಿಲ್ಲ.
ಹೋಗಿ ನೋಡ್ತೀವಿ, ಅಲ್ಲಿ ಬೆಂಗಳೂರಲ್ಲಿ ಏನಾಗುತ್ತೆ, ಅದನ್ನು ಟೆನ್ ಬೈ ಟೆನ್ ಅಷ್ಟೇ ಜಾಗ ಇರೋದು ಅವ್ರ ಹತ್ರ, ಅಲ್ಲಿ ಕಟ್ಟಿಬಿಟ್ಟಿರ್ತಾರೆ. ಅದಕ್ಕೆ ಸ್ವಲ್ಪ ಓಡಾಡಲಿಕ್ಕೂ ಜೊತೆ ಜಾಗ ಇಲ್ಲ. ಯಾವಾಗಲೂ ಮಲೆನಾಡಲ್ಲಿ ನಿರಂತರವಾಗಿ ಓಡಾಡ್ಕೊಂಡು ಗುಡ್ಡ ಘಟ್ಟ ಎಲ್ಲ ಓದ್ಕೊಂಡು ಎಲ್ಲ ಇರುವಂಥ ಜನನ ಜಾನುವಾರನ್ನ ನೀವು ಹತ್ತು ಬೈ ಹತ್ತು ಕಟ್ಟಿಬಿಟ್ರೆ ನಿಮಗೆ ಇದು ಗೋ ಸೇವೆ ಮಾಡಿದ ಪುಣ್ಯ ಬರುತ್ತೆ? ಖಂಡಿತ ಬರೋದಿಲ್ಲ, ಶೋಷಣೆ ಆಗುತ್ತೆ.
ಅದು ಶೋಷಣೆ ಅಲ್ವಾ ಸರ್?
ಮತ್ತು ಅದು ಈಗ ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಪ್ರ ಅದು ವೆಲ್ಫೇರ್ ಆಫ್ the animals ಅಥವಾ ಪ್ರಾಣಿಗಳ ಒಂದು ಏನಿದೆ ಅವುಗಳ ಯೋಗಕ್ಷೇಮ ಮಾಡುವಂತಹ ಒಂದು ಅದು Prevention of Cruelty to Animals, ಅದ್ರ ಪ್ರಕಾರ ಸಹಿತ ಇದು ತಪ್ಪಾಗತ್ತೆ. ಆ ಕಾರಣದಿಂದ ಈ ಈ ರೀತಿಯ ಒಂದು ನೀವು ಗೋ ಸಾಕಣೆ ಮಾಡಬೇಕಂತಂದರೆ ಒಂದು ಅರ್ಧ ಎಕರೆ ಜಾಗ ಇರಬೇಕು ಮಲೆನಾಡು ಗಿಡ್ಡ ಸಾಕೋದಾದರೆ.
ಹೌದು
ಯಾಕಂದರೆ ಓಡಾಡಬೇಕಲ್ಲ, ಆ ಜೀವಿನೇ ಗುಡ್ಡ ಘಟ್ಟದಲ್ಲಿ ಓಡಾಡ್ಕೊಂಡು ಬದುಕ್ತಿರುವಂಥ ಒಂದು ಜೀವಿನ ತೆಗೆದುಕೊಂಡು ಹೋಗ್ಬಿಟ್ಟು ಇಪ್ಪತ್ನಾಲ್ಕು ಟು ಮುನ್ನೂರ ಅರವತ್ತೈದು ದಿವಸಗಳನ್ನು ನೀವು ಕಟ್ಟಿಬಿಟ್ರೆ ಇದೆಲ್ಲ ಸಮಸ್ಯೆ ಆಗುತ್ತೆ. ಮಂದು ಅದು ಏನಾಗುತ್ತೆ, ಸ್ವಲ್ಪ ಅವ್ರು ಕೊಡುವಂತಹ ಆಹಾರದಿಂದ ಅಲ್ಲೇ ಕೊಬ್ಬಿ ಬಿಡುತ್ತೆ ಅದು. ಆಗ ಗರ್ಭಕೋಶದಲ್ಲಿರುವಂತಹ ಈ ಅಂಡಾಣುಗಳೇನಿರ್ತವೆ ಅಲ್ಲಿ ಆ ಫ್ಯಾಟ್ ಅಂತ ಇರುತ್ತೆ, ಅದರಲ್ಲಿ ಹುದುಕೊಂಬಿಡ್ತವೆ. ಸರಿಯಾಗಿ ಅದರ ಓವ್ಯುಲೇಷನ್ ಅಥವಾ ಅಂಡಾಣುವಿನ ಫಲ ಬಿಡುಗಡೆ ಆಗಲ್ಲ. ಮತ್ತು ಈ ಎಚ್ ಎಫ್ ಮತ್ತು ಜೆರ್ಸಿಗಳಲ್ಲಿ ಕೀಟೋಸಿಸ್ ಅಂತ ಕಾಯಿಲೆ ಬರುತ್ತೆ, ಮಿಲ್ಕ್ ಫೀವರ್ ಅಂತ ಬರುತ್ತೆ. ನಾವು ನೋಡೇ ಇಲ್ಲ ಮಲೆನಾಡು ಗಿಡ್ಡದಲ್ಲಿ, ಯಾವಾಗಲೂ ನೋಡಿಲ್ಲ. ಅದು ಬೆಂಗಳೂರಲ್ಲೆಲ್ಲ ಬರ್ತಾ ಇದ್ದಾವೆ. ಅಂತಂದರೆ ಈಗ ನಾವು ಹೇಳ್ತಾ ಇದ್ದೀವಲ್ಲ, ಈಗ ನಮ್ಮ ಏನಿದೆ ಜೀವನ ಶೈಲಿಯ ಕಾಯಿಲೆಗಳು ಏನಿದ್ದಾವೆ ಅವಕ್ಕೂ ಬರ್ತಾ ಇದೆ.
ಹೌದು ಹೌದು.
ಆ ಕಾರಣಕ್ಕೆ ನಗರಕ್ಕೆ ಯಾರ್ಯಾರು ತೆಗೆದುಕೊಂಡು ಹೋಗ್ತೀರೋ ನೀವು ದಯವಿಟ್ಟು ಅವನ್ನು ಇಲ್ಲೇ ಇರ್ಲಿಕ್ಕೆ ಬಿಟ್ಬಿಡ್ರಿ. ಅಥವಾ ನಿಮ್ಮ ಜ ಆಯಿತು ನಾವು ಕಟ್ಟೆ ಸಾಕ್ತೀವಿ ಅಂತಂದರೆ ಒಂದಷ್ಟು ಅವಕ್ಕೆ ಸ್ವಾತಂತ್ರ್ಯ ಯಾರು ಇರಲಿ ಹೇಳೋದು ನನ್ನ ಒಂದು ಭಾವನೆ.